ಸ್ನೇಕ್ ಪ್ರಭಾಕರ್ ಅಂತ, ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ರಿಪ್ಪನ್ಪೇಟೆ ನಿಯರ್ ಚಿಕ್ಕಜೇನಿ ಅಂತ ಊರು ಬರುತ್ತೆ ನಮ್ಮದು.
ಹಾಂ
ಅಲ್ಲಿ ನಮ್ಮ ವಾಸ.
ಹಾಂ ಸರ್. ಎಷ್ಟು ವರ್ಷದಿಂದ ಈ ಹಾವುಗಳನ್ನ ರೆಸ್ಕ್ಯೂ ಮಾಡ್ತಾ ಇದ್ದೀರಿ?
ನಾನು ಹೆಚ್ಚು ಕಮ್ಮಿ 2003ರಿಂದ ನಾನು ಕಲ್ತಿದ್ದು ಬಾಂಬೆಯಲ್ಲಿ, ಪೂನಾ.
ಬಾಂಬೆ.
ಪೂನಾ ಕಲ್ತಿದ್ದು. ಅಲ್ಲೊಬ್ರು ಮುಸ್ತಾಕ್ ಅಂತ ಒಬ್ಬರು ನಮ್ಮ ಈ ಮುಸ್ಲಿಂ ಒಬ್ಬರು ನಮಗೆ ಹಾವನ್ನ ಆಟ ಆಡ್ಸೋರು ಟಾಕೀಸ್ ಹತ್ರ.
ಹ್ಞೂ
ಅಲ್ಲಿ ನಮಗೆ ಆ ವೃತ್ತಿ ಜೀವನ ಕಲಿಸ್ಕೊಟ್ರು.
ಹ್ಞೂ
ಆ ನಂತರ ಊರಿಗೆ ಬಂದಮೇಲೆ ಊರಿಗೆ ಬಂದಮೇಲೆ ನಾವು ಇದನ್ನು ಪ್ರಾಕ್ಟಿಕಲಾಗಿ ಶುರು ಮಾಡಿದ್ವಿ. ನಾವು ಅಲ್ಲಿ ಏನು ಕಲ್ತಿದ್ವಿ ಇಲ್ಲಿ 2002 2003ರಿಂದ ಪ್ರಾರಂಭ ಮಾಡಿದೆ ನಾನು ಹಾವು ಹಿಡಿತ.
ಹ್ಞೂ ಹ್ಞೂ ಹ್ಞೂ
ಈಗ ನಿರಂತರ ನಡ್ಕೊ ಬರ್ತಾ ಇದೆ ಹಾವು ನಡೆಯಲ್ಲಿ.
ಸರ್, ಇದುವರೆಗೆ ಎಷ್ಟು ಹಾವುಗಳನ್ನ ಹಿಡ್ದಿದ್ದೀರಿ ನೀವು?
ಒಂದು 20,000 ಚಿಲ್ಲರೆ ತನಕ ನಾನು ಲೆಕ್ಕ ಬರ್ದಿದ್ದೀನಿ ನಾನು.
20,000 ಚಿಲ್ಲರೆ ಎಷ್ಟಕ್ಕೊಂದು ಹಾವು ಹಿಡ್ದಿದ್ದೀರಾ?
ಓ ಹಿಡಿದ್ದೀನಿ.
ಹಾಂ ಹಾಂ ಹಾಂ
ಆ ನಂತರದಲ್ಲಿ 2013ರಲ್ಲಿ ನಂಗೆ ಸ್ನೇಕ್ ಬೆಲ್ಟ್ ಐತೆ, ಹಾವು ಕಚ್ಚಿಬಿಡ್ತೀನಿ 2013ರಲ್ಲಿ.
ಹಾಂ ಹಾಂ ಅದು ಗುರುತು ಅದೇನಾ ಅದು? ಹಾಂ
ಆ ನಂತರ ನಾನು ಅದು ಲೆಕ್ಕ ಬರೆದು ಬಿಟ್ಬಿಟ್ಟೆ.
ಹಾಂ ಹಾಂ
ಒಂದು ಆಗಿರ್ಬೋದು ಒಂದು 27-28 ಸಾವಿರ ಚಿಲ್ಲರೆ ಸಮಥಿಂಗ್ ಆಸ್ಪಾಸ್ ಆಗಿದೆ.
ಹಾಂ ಹಾಂ ಹಾಂ
ಕಾಳಿಂಗ ಸರ್ಪ ಒಂದು 600 ಚಿಲ್ಲರೆ ಆಗಿದೆ, 600 ಚಿಲ್ಲರೆ ಆಗಿದೆ.
ಕಾಳಿಂಗ ಸರ್ಪನೇ ಆರು.
ಹೆಬ್ಬ ಒಂದು 73ನೇ ಹಿಡಿದೀನಿ ಹೆಬ್ಬ.
ಮೊದಲನೇ ಬಾರಿ ಹಾವನ್ನು ಹಿಡಿಬೇಕಾದ್ರೆ ಅನುಭವ ಹೇಗಿತ್ತು ನಿಮ್ಗೆ?
ನಾನು ಅವಾಗ ನನಗೆ ಒಂದು 16 ವರ್ಷ, ನಾನು ಹುಡುಗ ಅವಾಗ, 15 16 ವರ್ಷ. ನಾನು ಹಾವನ್ನು ಫಸ್ಟು ಹೆಂಗಂದರೆ ಇಡೀ ಯಾಕಂದರೆ ಅದ್ರ ಮೇವನ್ನು ಹಾಕುವ ಇದು ಇರ್ತಿಲ್ಲ, ಅದು ಮೇವು ಹಾಕೋದು ಒಂದು 50-100 ಹಾವು ಇರ್ತಿತ್ತು ಹಿಂದೆ, ಬಹುಶಃ ಈಗಿಲ್ಲ ಅದು.
ಹಾಂ
ಒಂದು 85 86 ಸಂದರ್ಭ, 86 87 ಸಂದರ್ಭದಲ್ಲಿ ಅವಾಗ ಈ ಹಾವನ್ನು ಟಾಕೀಸ್ ಆಡ್ತಿದ್ರಲ್ಲ, ಆ ಆಡ್ಸೋದು ಏನಪ್ಪ ಅಂದ್ರೆ ಅವ್ರಿಗೆ ಮೇವು ಹಾಕೋದು, ಮೊಟ್ಟೆ ಹಾಕೋದು, ಅದೆಲ್ಲ ಹಾಕೋದು ಇತ್ತು ನಮ್ಮದು.
ಹಾಂ ಹಾಂ ಹಾಂ
ಆ ನಂತರ ತದನಂತರದ ಅಲ್ಲಲ್ಲಿ ನಮ್ಗೆ ಧೈರ್ಯ ಬಂತು, ನ್ಯಾಕ್ ಬಂತು, ನಮಗೆ ಆ ಗುರುಗಳು ಮುಸ್ತಾಕ್ ಅಂತ ಅವ್ರು ಹೇಳ್ಕೊಟ್ರು. ಅವ್ರು ಹಿಡಿಯೋಕ್ಕೆ ಪ್ರಾರಂಭ ಮಾಡಿದ್ವಿ ನಾವು. ಅಲ್ಲಿ ಪೂನಾ, ಸಾಂಗ್ಲಿ ಆ ಕಡೆ ಎಲ್ಲ ಹಾವು ಹಿಡಿತಿದ್ವಿ ನಾವು.
ನೀವು ಮೊದಲು ಕಲ್ತಿದ್ದು ಅಲ್ಲೇ?
ಅಲ್ಲ, ಮಹಾರಾಷ್ಟ್ರ.
ಹಾಂ ಹಾಂ ನಿಮ್ಮ ಗುರುಗಳು ಯಾರು ಸರ್ ಅಲ್ಲಿ?
ಮುಸ್ತಾಕ್ ಅಂತ.
ಮುಸ್ತಾಕ್.
ಮುಸ್ತಾಕ್ ಈಗ ತೀರೋಗ್ಯಾರ ಭಾರಿ ವರ್ಷ ಪಾಪ, ಸುಮಾರು 40 ವರ್ಷ 30-35 ವರ್ಷದ ಕಥೆ ಹೇಳ್ತಿರೋದು ಈಗ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಕಂಡಂತೆ ತುಂಬ ಅತ್ಯಂತ ವಿಷಕಾರಿ ಹಾವು ಹಾವು.
ವಿಷಕಾರಿ ಹಾವು ಅಂದ್ರೆ ಕಾಳಿಂಗ ಸರ್ಪ, ಕಾರ್ಕೋಟ ವಿಷ ಅದು.
ಹ್ಞೂ
ಈಗ ನಾನು ಹೇಳ್ತೀನಿ, ಈ ಹಾವಿಗೂ ಆ ಹಾವಿಗೂ ಏನಪ್ಪ ಕೇಳಿದ್ರೆ, ಕಾಳಿಂಗ ಸರ್ಪ ಕಚ್ಚಿ ಬದುಕಿದವ್ರು ಭಾರಿ ರೇಯರ್, ಇಲ್ಲ ಬದುಕಲೇ ಇಲ್ಲ ಬಹುಶಃ, ಭಾರಿ ರೇಯರ್.
ಹ್ಞೂ
ಯಾಕೆಂದರೆ ಅದು ಕಾರ್ಕೋಟ ವಿಷ, ಡೈರೆಕ್ಟ್ ಬ್ರೈನಿಗೆ ಹೋಗಿ ನರನ ಬ್ಲಾಸ್ಟ್ ಮಾಡುತ್ತೆ ಯಾವುದು ಕಾಳಿಂಗ ಸರ್ಪ.
ಹ್ಞೂ ಹ್ಞೂ
ಈ ನಾಗರಾವು ತಮ್ಗೆ ಗೊತ್ತಿರಲಿ, ನನಗೂ ಹಾವು ಕಚ್ಚಿತ್ತಿಲ್ಲ. ಏನಂದರೆ ಮಿಡಿ ನಾಗರ ಅದು.
ಹ್ಞೂ
ಅದು ಮಿಡಿ ನಾಗರ ಅಂತ ಹೇಳಿದ್ರೆ ಅದು ಈ ಕೊಳಕಮಂಡಲ ಕ್ರಾಸ್ ಅದು.
ಹ್ಞೂ ಹ್ಞೂ
ಆ ಹಾವಿದೆಯಲ್ಲ ಕೊಳಕಮಂಡಲ ಕ್ರಾಸ್, ಅವು ನನ್ನ ಕೈ ಕೊಳಿತಾ ಬಂತದು, ನನ್ನ ಕೈ ಕೊಳಿತಾ ಬಂತದು ಪೂರಾ ಇಲ್ಲೆಲ್ಲ ನರ ಟ್ವಿಸ್ಟ್ ಆಗ್ಬಿಟ್ಟಿತ್ತು ನಂದು.
ಹ್ಞೂ ಹಾಂ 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 ಹ್ಞೂ
ಕಡೆಗೆ ಆಪರೇಷನ್ ಎಲ್ಲ ಮಾಡಿ ನರ ಇದು ಮಾಡಿದ್ರು.
ಹ್ಞೂ
ಕಂಪ್ಲೀಟು ಕೊಳ್ತೋಗ್ಬಿಡುತ್ತೆ. ಬೇರೆ ಹಾವು ಕಚ್ಚಿರಂಗಾಗಲ್ಲ. ಸುಮಾರು ಇದೆ, ಕಡಲೆ ಸರ್ಪ ಇದೆ, ಗೋಧಿ ಸರ್ಪ ಇದೆ, ಕರಿ ಸರ್ಪ ಇದೆ, ತುಂಬ ಹಾವುಗಳು ವೆರೈಟಿ ವೆರೈಟಿ ಇದ್ದಾವೆ. ಕೆಲವರು ಅರ್ಧ ಗಂಟೆ ಒಂದು ಗಂಟೆ ಅಂತ ಹೇಳ್ತಾರಲ್ಲ, ಯಾವ್ಯಾವ ಕಚ್ಚಿದ್ರು ಕೂಡ ಒಂದು ಅರ್ಧ ಒಂದು ಗಂಟೆ ಬದುಕ್ತಾರೆ ಮನುಷ್ಯ, ಒಂದು ಗಂಟೆ ಬದುಕ್ತಾರೆ. ಕಾಲು ಗಂಟೆ ಅರ್ಧ ಗಂಟೆ ಎಲ್ಲ ಸುಳ್ಳದು. ಅಂದರೆ ನಾವೇನಪ್ಪ ಅಂದರೆ ಕೂಡಲೇ ಬಟ್ಟೆ ಕಟ್ಟಬೇಕು, ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಯಾವುದೇ ಒಂದು ಆಯುರ್ವೇದಿಕ್ಕು ಮತ್ತೊಂದು ಕೆಲವು ವಿಡಿಯೋ ಎಲ್ಲ ನೋಡ್ತೀನಿ ಕೆಲವರು ಇದರಲ್ಲಿ, ನಾವು ಮಂತ್ರಶಕ್ತಿಯಿಂದ ಕಮ್ಮಿ ಮಾಡ್ತೇವೆ, ನಾವು ಎಲ್ಲ ಒಂದು ಕಡೆ ಕಡ್ಡಿ ಹಿಡ್ಕೊಂಡು ಇದು ಮಾಡ್ತೇವೆ, ಖಾಲಿ ನೀರು ಕುಡಿದ್ರೆ ಇದು ಮಾಡ್ತೇವೆ ಅಂತ. ಇಲ್ಲ, ನಮ್ಮ ಇಲ್ಲಿ ಊರು ಮನೆಯಲ್ಲೇ ಇಲ್ಲೊಂದು ಇಲ್ಲೇ ಪಾಂಡವಣ್ಣ ಅಂತ ಒಬ್ಬರು ಅವ್ರ ಮಗನ್ನ ಇಲ್ಲೇ ಗೆಣಸಿಕೊಂಡಿದ್ದ ಕರ್ಕೊಂಡೋಗಿದ್ವಿ. ಅಲ್ಲಿ ನೀರು ಕುಡ್ಕೊಂಡು ಸತ್ತೋಗ್ಬಿಟ್ಟ ಹುಡುಗ, ಸುಮಾರು ಒಂದು 17 ವರ್ಷ ಹುಡುಗ ಅವನು, ಸುಮಾರು 25 ವರ್ಷದ ಕತೆ. ಇಲ್ಲೇ ಕೆಸಿನ ಮನೆ ಅಂತಿದೆ, ಅಲ್ಲೊಂದು ಎಮ್ಮನಿಗೊಂದು ಸುಬ್ಬಣ್ಣ ಅಂತ ಒಂದು ತಾಯಿ, ಅವರು ಅಷ್ಟೇ ಅದೇ ಥರ ಆಯಿತು. ಇಲ್ಲಿ ಕರ್ಕೊಂಡೋಗಿ ನೀರು ಕುಡಿಸೋಕ್ಕೂ ಸತ್ತೋಗ್ಬಿಡ್ತು. ನಾನು ಹೇಳೋದು ಒಂದು ಸಲಹೆ ಏನಪ್ಪ ಅಂದರೆ, ನಿಮ್ಮ ಮುಖಾಂತರ ಯಾರಿಗೇ ಹಾವು ಕಚ್ಚಿ ನೀವು ಹಾಸ್ಪಿಟ್ಲ್ ನಿಯರ್ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ. ಬಹುಶಃ ನಾನು ಹಾವು ಕಚ್ಚಿದಾಗ ಎಲ್ಲರೂ ನಾನು ಆಯುರ್ವೇದಿಕ್ ಅಂತ ಹೋಗಿದ್ರೆ ಬಹುಶಃ ನಾನು ಬದುಕ್ತಿರಲ್ಲ. ಅದು ಹೆಂಗಾಗತ್ತೆ ಆಯುರ್ವೇದಿಕ್ ಕೇಳಿದ್ರೆ, ಈ ಎಷ್ಟೋ ಹಾವುಗಳು ನಮ್ಗೆ ಹಿಂಗೆ ಕುಕ್ಕಿದಾವೆ, ಹೀಗೆ ಕುಕ್ತವೆ, ಹೀಗೆ ಕುಕ್ಕಿದಾಗ ವಿಷ ಅಲ್ಲಿ ಪಾಯ್ಸನ್ ಆಗಲ್ಲ. ಹಿಂಗೆ ಕುಕ್ಕಿದಾಗ ಹಿಂಗೆ ಕುಕ್ಕಿ ಹಿಂಗೆ ತಿಪ್ಪಿಡ್ತವೆ, ಅವಾಗ ವಿಷ ಹೋಗುತ್ತೆ. ಅವಾಗ ಅವರು ಏನು ಮಾಡ್ತಾರೆ, ಈ ಕುಕ್ಕಿದ ಹಾವನ್ನು ತಗೊಂಡು ನೀರು ಕುಡಿಸ್ಬಿಡ್ತಾರೆ, ಎಂಥದ್ದು ಆಗಲ್ಲ, ಅದು ಚೆನ್ನಾಗಿರ್ತಾರೆ ಅವರು. ಅವ್ರ ಮನಸ್ಸಿಗೆ ನಾವು ಬದುಕಿದ್ವಿ ಅಂತ. ಈಗ ನೀರಲ್ಲಿ ಗೆಣಸಿಕೊಂಡು ಮತ್ತೆಲ್ಲ ಹಳ್ಳಿ ಹಳ್ಳಿಗಳಿದಾವೆ, ತುಂಬ ಜನ ಸತ್ತೋಗ್ತಾರೆ. ನಾವು ಎಷ್ಟೇ ಕೇಳಿದ್ರು ಕೆಲವು ಸರಾಯಲ್ಲಿ ಕೊಡ್ತಾರೆ, ಬ್ರ್ಯಾಂಡಿಲಿ ಕೊಡ್ತಾರೆ. ಬಟ್ ನಾನು ಹೇಳ್ತಿರೋದು ಒಂದು ಈ ನಿಮ್ಮ ಮುಖಾಂತರ ಏನಪ್ಪ ಅಂದರೆ, ದಯಮಾಡಿ ಕೈ ಮುಗಿ ಕೇಳ್ಕೊತೀನಿ ಜನತೆಗೆ, ನೀವು ಆಯುರ್ವೇದದ ಕಡೆ ಹೋಗಲೇಬೇಡಿ. ಆಯುರ್ವೇದ ಕಡೆ ನೀವು ಹೋದ್ರಿ ಅಂದರೆ ನಿಮ್ಮ ಜೀವ ತಕ್ಕಂಡಂಗೆ ಅಂತ. ನೀವು ಇಂಗ್ಲೀಷ್ ಮೆಡಿಸಿನ್ ಭಾರಿ ವರ್ಷ ಕಂಡುಹಿಡಿದು, ಭಾರಿ ಭಾರಿ ವರ್ಷ ಆಯಿತು. ಅದು ಯಾಕೆ ಹೋಗಲ್ಲ ನೋಡಿ, ಕೆಲವು ಹಳ್ಳಿ ಏನು ಮಾಡ್ತಾರೆ, ಕಟ್ತಾರೆ, ಇಲ್ಲಿ ಚಾಕುಲ್ ನರ ಕುಯ್ದಂತೆ, ಅದು ಕುಯ್ದಂತೆ. ಯಾವುದನ್ನು ದಯಮಾಡಿ ನಾನು ನಿಮ್ಮ ಮುಖ ನಾನು ಹೇಳ್ತಿರೋದು ಮಾಡೋಕ್ಕೆ ಹೋಗ್ಬೇಡಿ. ಬಟ್ ಕಾಳಿಂಗ ಸರ್ಪ ಕಚ್ಚಲ್ಲ, ಕಚ್ಚಿದ್ರೆ ಬದುಕಲ್ಲ. ಅದರಲ್ಲಿ ಭಾರಿ ರೇರ್ ಅವು, ಭಾರಿ ಹಾವಲ್ಲಿ ಭಾರಿ ಪುಕ್ಕ ಹಾವೇ ಅವು.
ಕಾಳಿಂಗ ಸರ್ಪ
ಭಾರಿ ಪುಕ್ಕ ಹಾವು, ಮನುಷ್ಯ ಕಂಡು ಓಡ್ತಾ ಇರ್ತಾವೆ ಅವು. ಬಟ್ ಒಂದೊಂದು ಪಕ್ಷ ನಾವು ಕೆಲವು ಘಾಟಿಲಿ ಬರ್ತಿರೋ ನೋಡಿದೀವಿ, ಈ ವೆಹಿಕಲ್ಸ್ ಹೋಗೋ ಟೈಮ್ ಬಂದ್ಬಿಟ್ರೆ ಹಂಗೆ ನಟ್ಟು ನಿಂತ್ಬಿಡ್ತೇವೆ. ಸುಮಾರು ಹೆಚ್ಚು ಕಮ್ಮಿ 15 ಅಡಿ ಹಾವು 13-14 ಅಡಿ ನಿಲ್ಲತ್ತೆ, ಅಷ್ಟು ಹೈಟು ಪುಕ್ಕ ಹಾವು. ಕಚ್ಚೋದೇ ಇಲ್ಲ, ಕಚ್ಚಿದ್ರೆ ಮನುಷ್ಯ ಬದುಕಲ್ಲ. ನನಗೆ ಒಂದು 4-5 ವರ್ಷದಿಂದ ಒಂದು ತಾವು ನೋಡಿರ್ಬೋದು ಅನ್ಕೋತೀನಿ, ಎಲ್ಲ TV ಮಾಧ್ಯಮದ ಯೂಟ್ಯೂಬ್ ನೋಡಿದ್ರಲ್ಲ.
ಹೌದು ಸರ್, ನೋಡಿದ್ದೆ.
ಏನಾಯ್ತು ಅದು, ಆ ಟೈಮಲ್ಲಿ ನನ್ನ ಸೆಕೆಂಡ್ ಅಪ್ ಬದುಕಿದ್ದು. ಹಿಡಿಬೇಕಂತ ಹಿಡಿದೆ, ಆ ಮರ ಸ್ವಲ್ಪ ಜಾರ್ತು, ಲಡ್ಡಾಗಿತ್ತು, ಕುಸ್ಬಿಟ್ಟೆ, ಬಿದ್ದುಬಿಟ್ಟೆ ನಾನು. ಆ ಟೈಮಲ್ಲಿ ನಾನು ಮೈ ಮಾಡ್ತಿದ್ರೆ, ಧೈರ್ಯ ಗೆಟ್ಟಿದ್ರೆ ನಾನು ಅವ ಸ್ಪಾಟು. ಬಟ್ ಧೈರ್ಯ ಗೆಟ್ಟಲಿಲ್ಲ, ಒಂದು ಫೈಟ್ ಮಾಡ್ದಂಗೆ, ಯುದ್ಧ ಇದು ಮಾಡಿ ತಪ್ಸ್ಕೊಂಡಂಗೆ.
ಹೌದು.
ಬಟ್ ಅದು ಕುತ್ತಿಗೆಯನ್ನು ಹಿಡಿದು ಸೇವ್ ಮಾಡಿದೆ. ಅವತ್ತು ನೀವು ನನ್ನ ಕಚ್ಚಿ ಮೇಲೆ ದಡ ತರೊಳಗೆ ನಾನು ಸತ್ತೋಗಿರ್ತಿದ್ದೆ. ಒಂದು 2ರಿಂದ 3 ನಿಮಿಷ, ಲಾಸ್ಟ್ ಒಂದು 5 ನಿಮಿಷ ಬದುಕ್ಬೋದು ಅಷ್ಟೇ.
ಅಷ್ಟೇ.
ಯಾಕಂದ್ರೆ ಕಚ್ಚಿದ ಕೂಡಲೇ ಬ್ರೈನ್ ನರ ಒಡೆದು ಬಿಡುತ್ತಂತದ್ದು. ಅದು ಸರ್ಜನ್ ಡಾಕ್ಟರ್ ಹೇಳಿದಂಗೆ, ಡಾಕ್ಟರ್ ದಿಲೀಪ್ ಅಂತ ಮಹಾರಾಷ್ಟ್ರದವ್ರು ಹೇಳಿದ್ರು, ಸುಮಾರು 90-92 ಹೆಸರು ಹೇಳಿದ, ಭಾರಿ ಅಪಾಯಕಾರಿ ಅಂದರೆ ಕಾಳಿಂಗ ಸರ್ಪ ಅಂತ.
ಹ್ಞೂ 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 ಹ್ಞೂ
ಬದುಕಲ್ಲ. ಎಲ್ಲರೂ ನಿಮ್ಮ ಇದರಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದ್ದ ಮಟ್ಟ ನಿಮ್ಮ ಮಾಹಿತಿ ಪ್ರಕಾರ ನೀವು 10 ವರ್ಷ ನಮಗೆ ಈಗ ಯೂಟ್ಯೂಬಲ್ಲಿ ಇದ್ದೀರಿ, ಎಲ್ಲರೂ ಕಾಳಿಂಗ ಸರ್ಪ ಕಚ್ಚಿ ಬದುಕಿದ್ದು ಇತಿಹಾಸ ಎಲ್ಲ ಕೇಳೋರು ಎಲ್ಲೂ ಇಲ್ಲ.
ಹ್ಞೂ ಎಲ್ಲಿ ಇಲ್ಲ. ಹೌದು.
ನಾಗರಾವ್ ಕಚ್ಚಿ ಈಗ ನಾನೇ ಬದುಕಿದ್ದೀನಿ. ಈಗ ನಾಗರಾವ್ ಈಗ ಸುಮಾರು ತುಂಬ ಜನ ಹಾವಿಡರಿಗೆಲ್ಲ ಇಲ್ಲಿ ಕಿರಣ ಕತ್ತು, ಸ್ನೇಕ್ ಶಾಮು ಅವ್ರು ಕಿತ್ತು ಕಿತ್ತು ಎಲ್ಲರಿಗೂ ಕಚ್ಚಿದೆ.
ಹ್ಞೂ
ಎಲ್ಲರಿಗೂ ಕೂಡ ನಾವು ಹೋದ್ರಿಂದ ಬಂದಿದ್ದೀವಿ, ಹೊರಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ನಾವೆಲ್ಲ ಹೋಗಾಗಿತ್ತು, ಎಲ್ಲ ಮಾಧ್ಯಮದಲ್ಲೂ ಸ್ನೇಕ್ ಪ್ರಭಾಕರ್ ಇಲ್ಲ ಅಂತಲೇ ಆ ಥರ ಆಗೋಗಿತ್ತು.
ಹ್ಞೂ ಹ್ಞೂ
ಬಟ್ ಎರಡನೇ ಬದುಕು ಬಂದ್ವಿ ನಾವು. ಅದರಿಂದ ಎಲ್ಲಿಂದ ಕೇಳಿದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಂದ, ಯಾವುದೇ ಆಯುರ್ವೇದಿಕ್ ಮೆಡಿಸಿನ್ ಅಲ್ಲ.
ಹ್ಞೂ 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 ಹ್ಞೂ
ನಾನು ಹೇಳ್ತಿರೋದಂದರೆ ಆಯುರ್ವೇದಿಕ್ ಮೆಡಿಸಿನ್ ಆದಷ್ಟು ಹಳ್ಳಿಗಾಡಲ್ಲಿ ಬಂದ್ ಮಾಡಬೇಕು ಅಂತ ನನ್ನ ಸರ್ಕಾರದ ಮನವಿ. ಯಾಕೆ ಅಂದರೆ ಜೀವದೊಟ್ಟಿ ಆಟ ಆಡ್ತಾರೆ ಅವರು ಅಂತ ನನ್ನ ಹೇಳಂಗೆ ಗೊತ್ತು ಸರ್.
ಹ್ಞೂ ಹ್ಞೂ
ಮತ್ತೆ ಒಂದು ಮಾತು ಹೇಳಿದ್ರೆ, ಈಗ ನಾವೇನೋ ಒಬ್ಬರು ಉಳಿಸ್ತೀವಂತ ನಾವು ಟ್ರೈ ಮಾಡೋದು ಬಿಟ್ಟರೆ ಅದನ್ನು ಸಾಯಿಸ್ಲಿಕ್ಕಂತ ಇದು ಮಾಡ್ಬಾರ್ದು. ಸತ್ತೋಗ್ಬಿಡ್ತಾರೆ. ಸತ್ತೋದ್ಮೇಲೆ ಏನು ಮಾಡ್ತಾರೆ, ತಗೊಂಡೋಗಿ ಹಾಸ್ಪಿಟ್ಲಿಗೆ ಅಂತಾರೆ, ಪೋಸ್ಟ್ಪೋನ್ ಮಾಡ್ಕೊಂಡು ಬರ್ಬೇಕು. ನನ್ನ ಮನವಿ ಇಷ್ಟೇ, ದಯಮಾಡಿ ಸರ್ಕಾರದವರು ಇದನ್ನು ಆಯುರ್ವೇದಿಕ್ಕನ್ನು ಕೆಲವರು ಹೇಳ್ತಾರೆ, ನಾನು ಕೊಡ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ಹಂಗೆ ಇದ್ಮೇಲೆ ಹಾಸ್ಪಿಟ್ಲ್ ಯಾಕೆ?
ಹ್ಞೂ ಹ್ಞೂ ಹೌದು.
ಕೆಲವು ಒಂದು ಯೂಟ್ಯೂಬಲ್ಲಿ ನೋಡಿದೆ ನಾನು, ಯಾರೋ ವೆಂಕಟೇಶ್ ಅಂತೇಳಿ ಯಾರೋ ಒಬ್ರು ಇದ್ದಾರೆ, ಅವರು ಹೇಳಿದ್ರು ಮೊನ್ನೆ ಮೊನ್ನೆ ನೋಡ್ತಿದ್ದೆ ನಾನು, ನಮ್ಗೆ ಅಪಹಾಸ್ಯ ಆಯ್ತು.
ಹ್ಞೂ ಹ್ಞೂ
ಯಾಕಂದರೆ ನಾನು ಮಂತ್ರಶಕ್ತಿಯಿಂದ ನಾನು ಕಮ್ಮಿ ಮಾಡ್ತೀನಿ, ಮಂತ್ರಶಕ್ತಿಯಿಂದ ಕಮ್ಮಿ ಮಾಡಿದರೆ ಈ ದೇಶದಲ್ಲಿ ಹಾಸ್ಪಿಟ್ಲೇ ಬೇಡ.
ಹೌದು.
ಏನು ಸರ್ ಹೇಳ್ತಿರೋದು?
ಹ್ಞೂ
ಅದೆಲ್ಲ ಬೋಕಸ್ ಹೇಳಿಕೆ ಕೊಡ್ಬೇಡಿ ಅಂತ ನನ್ನ ಮನವಿ ಅಷ್ಟೇ. ಯಾರೇ ಹೇಳಿದ್ರು, ನಾನು ಹೇಳಿದಷ್ಟೇ.
ಹ್ಞೂ ಸರಿ.
ಈಗ ನನ್ನ ಹಾವನ್ನು ಸಾವಿರಾರು ಹಿಡಿದಿದ್ದೀನಿ, ನನಗೂ ಕಚ್ಚಿದೆ, ನಾನಾ ನಾನಾ ಕಡೆ ಓಡಾಡ್ತಿರ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ನನ್ನ ಪರಿಣತಿ ಏನಪ್ಪ ಅಂದರೆ, ದಯಮಾಡಿ ಎಲ್ಲ ಹಾಸ್ಪಿಟ್ಲು ಲಭ್ಯ ಇರುತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಒಂದು ವಿಷಯ ಇಂಜೆಕ್ಷನ್ ತೊಗೊಂಡಾಗ ಅಡ್ಮಿಟ್ ಆಗಿದ್ದು ಬೆಂಗಳೂರು ಹಾಸ್ಪಿಟ್ಲಿ ಅಂತ, ಗುಲ್ಬರ್ಗ ಹಾಸ್ಪಿಟ್ಲಲ್ಲಿ ಆಗ್ಬಿಟ್ಟು ಕರೆಕ್ಟ್ ಆಗ್ತದೆ.
ಹ್ಞೂ ಹ್ಞೂ ಸರ್, ಹಂಗಂದ್ರೆ ಮತ್ತೆ ಇದುವರೆಗೆ ಎಷ್ಟು ಹಾವುಗಳು ಕಚ್ಚಿದೆ ಸರ್ ನಿಮಗೆ?
ಇಲ್ಲ, ನನಗೆ ಮೇಜರ್ ಕಚ್ಚಿದ್ದು ಒಂದೇ ಸಲ.
ಒಂದೇ ಸರಿ.
ಮತ್ತು ಅವ್ರು ತುಂಬ ಸಲ ನಮ್ಗೆ ಕುಕ್ಕಿದೆ ಹತ್ತಾರು ಬಾರಿ.
ಹಾಂ. ಹ್ಞೂ
ಲೈಟ್ ಹಿಂಗೆ ಹಿಂಗೆ ಹಿಡಿಬೇಕಾದ್ರೆ ಎಷ್ಟೋ ಕಡೆ ಹಿಂಗೆ ಹೊರಬಿಟ್ಟಿದೆ ರಕ್ತ. ಏನಪ್ಪ ಅಂದರೆ ರಕ್ತ ಬಂತಂದ್ರೆ ವಿಷಯ ಇಲ್ಲ ಅಂತ ಇದನ್ನು ನೆನ್ಪಿಟ್ಕೊಳ್ಳಿ. ಇದ್ರ ಭಾರಿ ಸೂಕ್ಷ್ಮ ವಿಷಯ ಇದು.
ಹ್ಞೂ ಹ್ಞೂ
ನೀವು ರಕ್ತ ಬರಲಿಲ್ಲ ಅಂದರೆ ವಿಷ ಹೋಗಿದೆ ಅಂತ ಲೆಕ್ಕ.
ಹಾಂ.
ಆ ವಿಷಯದ ಒತ್ತಡದಲ್ಲಿ ಅದು ರಕ್ತ ಬರ್ಲಿಕ್ಕೆ ಬಿಡಲ್ಲ,
ಹ್ಞೂ ಆ ಫೋರ್ಸಲ್ಲಿ ಹೋಗುತ್ತೆ ಒಳಗೆ.
ಹೋಗ್ಬಿಡುತ್ತೆ. ನನಗೆ ನಂದೇ ಪ್ರಾಕ್ಟಿಕಲ್, ನಂಗೆ ಕಚ್ಚಲ್ಲ, ಇಲ್ಲಿ ಕಚ್ಚಿದಾಗ ರಕ್ತ ಬರಲೇ ಇಲ್ಲ.
ಹ್ಞೂ ಹ್ಞೂ
ಬೇರೆ ಟೈಮಲ್ಲಿ ತುಂಬ ಸಲ ಕಚ್ಚಿತ್ತು ನನಗೆ, ಹಿಂಗೆ ಹೊಡೆದ್ಬಿಟ್ಟು ರಕ್ತ ಬರುತ್ತೆ.
ಹ್ಞೂ
ರಕ್ತ ಇದ್ದಾಗ ಅಂದರೆ ಹಿಂಗೆ ಹೊಡಿತು, ಹಿಂಗೆ ತಿಪ್ಪಲ್ಲ ಅದು, ಹಿಂಗೆ ತಿಪ್ಪಿದ್ರೆ ಮಾತ್ರ ಪಾಯ್ಸನ್ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅಂಥವ್ನು ಹತ್ತಾರು ಬಾರಿ ನನಗೆ ಇದಾಗಿದೆ ಆ ಹೊಡಿಬೇಕಾದ್ರೆ, ಬಟ್ ಏನೂ ಆಗಿಲ್ಲ.
ಸರಿ, ಮಂಡಲದ ಹಾವು ಅಂತ ಹೇಳ್ತಾರಲ್ಲ ಈಗ, ಅಂದರೆ ಬಾಡಿನೇ ಕೊಳಿತತೆ ಅಂತ ಹೇಳ್ತಾರೆ.
ಹೌದು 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 ಹೌದು, 100ಕ್ಕೆ 100 ಹೌದು.
ಅದು ಹೌದು.
ಕೊಳಕು ಮಂಡಲ ಅದಕ್ಕೆ ಮೆಡಿಸಿನ್ ಇದೆ, ಅದಕ್ಕೂ ಮೆಡಿಸಿನ್ ಇದೆ, ಅದು ಇಂಗ್ಲೀಷ್ ಮೆಡಿಸಿನ್ ಇದೆ.
ಹಾಂ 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 ಅದೇನು ಸರ್ ಅದು? ಹಾಂ. ಹ್ಞೂ
ಬಟ್ ಅದು ಮನುಷ್ಯ ಸಾಯಲ್ಲ, ಹಂಗಂತ ಲೇಜಿ ಮಾಡೋಂಗಿಲ್ಲ.
ಹ್ಞೂ
ಒಂದಿಷ್ಟು ಜನ ಆಯುರ್ವೇದಿಕ್ ಅಂತಾರೆ, ಅದಕ್ಕೆ ನಂಗೆ ಸ್ವಲ್ಪ ನಾನು ಗೊಂದಲ ಇದ್ದೀನಿ ಅದರಲ್ಲಿ.
ಹ್ಞೂ
ಆಯುರ್ವೇದಿಕ್ ಕಮ್ಮಿ ಆಗುತ್ತೋ ಇದರಲ್ಲಿ ಕಮ್ಮಿ ಗೊತ್ತಿಲ್ಲ, ಬಟ್ ಇಂಗ್ಲೀಷ್ ಮೆಡಿಸಿನ್ನಲ್ಲೂ ಕಮ್ಮಿ ಆಗಿದ್ದಾರೆ, ಮತ್ತು ಇದರಲ್ಲೂ ಕಮ್ಮಿ ಆಗಿದೆ, ಭಾರಿ ಜನ ಇದ್ದಾರೆ.
ಹ್ಞೂ ಕೆರೆ ಹಾವು ಅಂತ ಹೇಳ್ತೀವಲ್ಲ, ಕೆರೆಗೊಡ್ಡು ಮತ್ತು ಈ ನೀರು ಹಾವು ಅಂತ ಹೇಳ್ತಾರೆ, ಅದ್ರಲ್ಲಿ ವಿಷ ಇರಲ್ವಾ?
ಹ್ಞೂ ಹ್ಞೂ ಇಲ್ಲ, ಕೆರೆ ಹಾವು, ಹೆಸರಾವು, ನೀರುಳ್ಳಿ ಹಾವು, ಇವೆಲ್ಲ ಏನು ಕೇಳಿದರೆ ಒಂಥರ ಮುಕ್ತ ಜೀವಿ ಅವು.
ಹಾಂ ಹಾಂ.
ನಾವು ಈಗ ನೀವು ಬೈಸಿಮೆ ಕಡೆ ಹೋದ್ರೆ, ನಾವು ಒಂದ್ಸಲ ಟ್ರಾವೆಲ್ ಮಾಡ್ತಾ ಇದ್ವಿ, ಯಾರೊಬ್ರು ನಾಗರಾವ್ ಹೊಡಿತಾ ಇದ್ರು.
ಹ್ಮ್. ಹ್ಮ್.
ಕ್ಯಾರೆವು ಬಿಟ್ಟರು. ನಾಗರ ಏನು ಕೇಳಿದೆ, ಇಲ್ಲ ಅಣ್ಣ ಇದು ವಿಷಕಾರಿ ಹಾವಿದು, ಇದು ಮನುಷ್ಯನಿಗೆ ದನ ಕರಿ ಕಚ್ಚಿ ಸಾಯ್ತಾರೆ, ಅದಕ್ಕೆ ನಾವು ಹೊಡೆ ಸಾಯಿಸ್ತೀವಿ ಅಂದ್ರು.
ಹ್ಮ್.
ಬಟ್ ಈ ಕಡೆ ನಮ್ಮ ಈ ಜಿಲ್ಲೆಯಲ್ಲಿ ಹೊಡೆಯಲ್ಲ, ಇದು ದೇವರಂತ ಪೂಜೆ ಮಾಡ್ತಾರೆ.
ಹ್ಮ್. ಯಾವುದಕ್ಕೆ?
ಈ ನಾಗರಾವಿಗೆ ದೇವರಂತೆಲ್ಲ ಎಲ್ಲ ಇದು ಮಾಡ್ತಾರೆ.
ಹಾಂ.
ದೇವರಾವ್ ಅಂತ ನಮಗೆ ಪ್ರತಿಯೊಬ್ಬರು ನಾವು ಪ್ರಕೃತಿ ಹತ್ರ ಬಂದ್ಬಿಟ್ಟು ದೇವರಾವ್ ಅಂತೇಳಿ ನಾವೆಲ್ಲೂ ನಾನು ನನ್ನ ಹೆಂಗೆ ಗೊತ್ತು ಸರ್, ಈಗ ಯಾವ ಹಾವಿಗೂ ನಾನು ತೊಂದರೆ ಕೊಡಲ್ಲ.
ಹ್ಮ್ ಹ್ಮ್.
ಹೆಚ್ಚು ಕಮ್ಮಿ ನೂರಾರು ಹಾವನ್ನು ಡ್ಯಾಮೇಜ್ ಆಗಿದ್ದವನ್ನ ರಿಮೂವ್ ಕಳಿಸಿದ್ದೀನಿ ನಾನು.
ಹ್ಮ್.
ಬಟ್ ಎಲ್ಲ ಹಾವು ಒಂದೇ ಥರ ಕಾಣ್ತೀನಿ. ಹಸಿರು ಹಾವು, ನಾಗರಾವು, ಕೆರೆ ಹಾವು, ಹೆಬ್ಬಾವು ಎಲ್ಲವೂ ಒಂದೇ ಥರ ನೋಡ್ತೀನಿ ನಾನು.
ಹ್ಮ್.
ಎಲ್ಲವೂ ಪ್ರಕೃತಿ ದೇವ್ರು ಕೊಟ್ಟಂಥ ಸಂಕಲ್ಪ ಅವು.